ಡಿಜಿಟಲ್ ಸ್ವಾತಂತ್ರ್ಯ ಅಂತ ಹೇಳಿ ಇದರಲ್ಲಿ ಸೈಬರ್ ವಂಚನೆ, ಜೂಜಾಟ, ಗೇಮಿಂಗ್ ವ್ಯಸನದಿಂದ ಯುವಕರನ್ನು ರಕ್ಷಿಸುವುದು ಸಾರಡಿ ಯೂತ್ ಮೂವ್ಮೆಂಟಿನ ಉದ್ದೇಶವಾಗಿದೆ. ಬಹಳಷ್ಟು ಕಡೆ ತುಂಬಾ ಫ್ರಾಡ್ ಆಗ್ತಿದೆ, ಬ್ಯಾಂಕಿಂದ ಹಣವನ್ನು ದೋಚುವಂಥದ್ದು ಎಲ್ಲ ಈ ತರ ಕ್ರೈಮ್ ಆಗ್ತಿದೆ. ಅದಕ್ಕೋಸ್ಕರ ಇದನ್ನು ಅಭಿಯಾನವನ್ನು ನಮ್ಮ ಸಾಗರ ತಾಲೂಕಿನ ನಮ್ಮ ಅಧ್ಯಕ್ಷರಾದ ಸಿಬ್ಗತುಲ್ಲಾ ಅವರು ನಡೆಸ್ತಿದ್ದಾರೆ. ನಾವು ತಾಲೂಕಿನ ಎಲ್ಲ ಕಡೆಯಲ್ಲೂ ಇದನ್ನು ಲಾಂಚ್ ಮಾಡಿದ್ದೀವಿ. ಈಗ ಆಲ್ರೆಡಿ DC ಸಾಹೇಬರು, ನಮ್ಮ ಗುರುದತ್ ಸಾಹೇಬರು ಸಹಿತ ಇದನ್ನ ಆಲ್ರೆಡಿ ಪೋಸ್ಟ್ ಬಿಡುಗಡೆ ಮಾಡಿದ್ದಾರೆ ಶಿವಮೊಗ್ಗದಲ್ಲಿ. ತಾಲೂಕಿನಲ್ಲಿ ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಜಾತಿ ಧರ್ಮದವರೆಲ್ಲ ಸೇರಿ ಇದಕ್ಕೆ ಕೈ ಜೋಡಿಸ್ಬೇಕಂದ್ರೆ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇವೆ.
ಈ ಒಂದು ಕಾರ್ಯಕ್ರಮವನ್ನು, ಅದರ ವಿವರವನ್ನು ನಮ್ಮ ಸಾಗರ ಘಟಕದ ಅಧ್ಯಕ್ಷ, ಜಮಾತ್ ಇಸ್ಲಾಮಿ ಅಧ್ಯಕ್ಷರಾದಂತಹ ಜನಾಬ್ ಬಿ ರಿಯಾಜುದ್ದೀನ್ ಸಾಹೇಬ್ ಅವರು ಹೇಳಬೇಕಾಗಿ ನಾನು ಕೇಳ್ಕೊಳ್ತೇನೆ.
ಆತ್ಮೀಯ ಪತ್ರಕರ್ತರೇ, ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನ್ಯಾಯದ ಹರಿಕಾರ ಎಂಬ ಶೀರ್ಷಿಕೆಯಡಿ ಈ ವರ್ಷದ ಸೀರತ್ ಅಭಿಯಾನವನ್ನು ಬರುವ 3ನೇ ತಾರೀಕಿಂದ 14ನೇ ತಾರೀಕುವರೆಗೆ ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷ ರಬಿಲ್ ಅವಲ್ ಮಾಹೆಯಲ್ಲಿ ಈ ಅಭಿಯಾನವನ್ನು ನಾವು ಹಮ್ಮಿಕೊಳ್ತೀವಿ. ಈ ವರ್ಷದ ನಮ್ಮ ಶೀರ್ಷಿಕೆ ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನ್ಯಾಯದ ಹರಿಕಾರರಾಗಿದ್ದರು ಎಂಬ ಶೀರ್ಷಿಕೆಯಲ್ಲಿ ನಾವು ಇಟ್ಟಿದ್ದೀವಿ. ಈ ಅಭಿಯಾನದಲ್ಲಿ ನಾವು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೇವೆ. ಸಾಗರದ ನಮ್ಮ ಬ್ಲಡ್ ಡೊನೇಷನ್ ಕ್ಯಾಂಪು ಆಚರಿಸ್ತೀವಿ, ಮತ್ತು ಹಾಸ್ಪಿಟಲ್ ವಿಸಿಟ್ ಕೊಡ್ತೀವಿ, ಹಾಗೆ ವೃದ್ಧಾಶ್ರಮವನ್ನು ನಾವು ವಿಸಿಟ್ ಕೊಡ್ತೀವಿ. ಅದರ ಜೊತೆಗೆ ಮುಸ್ಲಿಮೇತರರಲ್ಲಿ ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನ ಮತ್ತು ಸಂದೇಶದ ಪರಿಚಯವನ್ನು ಕೊಡಲಿಕ್ಕೆ ಹಲವು ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ. ಅದರ ಜೊತೆಗೆ ಮುಸ್ಲಿಮರಲ್ಲಿ ಪೈಗಂಬರ್ ಮೊಹಮ್ಮದ್ ಅವರ ನಿಜವಾದ ಜೀವನ, ಅವರ ನೈಜ ಶೈಲಿ, ಹೇಗೆ ಅವರು ಇಡೀ ಮನುಕುಲಕ್ಕೆ ಮಾರ್ಗದರ್ಶಕ ಆಗಿದ್ದರು ಎಂಬುದನ್ನು ಅವರಿಗೂ ತಿಳಿಸಲಿಕ್ಕೆ ಹಲವು ಕಾರ್ಯಕ್ರಮಗಳನ್ನು ಮಾಡ್ತೀವಿ. ವಿಶೇಷವಾಗಿ ಈ ವರ್ಷ ನಾವು ಸಾಗರದ ಎಲ್ಲ ಜಮಾತ್ಗಳಲ್ಲಿ, ಅದರಲ್ಲಿ ಜಮಾತ್ ಇಸ್ಲಾಮಿ, ತಬ್ಲೀಗ್ ಜಮಾತ್, ಜಮೀಯತುಲ್ ಉಲಮಾ, ಅಹ್ಲೆ ಹದೀಸ್ ಜಮಾತ್, ಶಾಫಿ ಮಸ್ಲಕ್, ಹನಫಿ ಮಸ್ಲಕ್, ಮತ್ತು ಸಂಘ ಸಂಸ್ಥೆಗಳು, ಹಲವು ಮದ್ರಸಗಳು, ಎಲ್ಲ ಸಾಗರದ ಮಸೀದಿಗಳು, ಅದರದ ಎಲ್ಲವನ್ನು ಸೇರಿಸ್ಕೊಂಡು ಒಂದು ಸಮಸ್ತ ಮುಸ್ಲಿಂ ಬಾಂಧವರ ಒಂದು ಕಾರ್ಯಕ್ರಮ ಈ ಸೆಪ್ಟೆಂಬರ್ ಮಾಹೆಯಲ್ಲಿ ಪ್ರಾಬಬ್ಲಿ ನಾವು ಮೀಲಾದ್ ಒಂದು ನಮ್ಮ ಜುಲೂಸು ಏನು ಅದರ ಮೆರವಣಿಗೆ ಇದೆ, ಅದರ ನಂತರ ಹಮ್ಮಿಕೊಳ್ಳುವ ವಿಚಾರದಲ್ಲಿ ನಾವು ಅವರೆಲ್ಲರನ್ನೂ ಕರೆಸಿ ಅದ್ರ ಬಗ್ಗೆ ಮಾತನಾಡಿದ್ವಿ, ಚರ್ಚೆ ನಡೆಸಿದ್ದೀವಿ. ಎಲ್ಲರೂ ಸೇರಿ ಒಂದು ನಾವು ಅದನ್ನು ಕನ್ವೀನರ್ ಕಮಿಟಿ ಒಂದು ಮಾಡ್ಕೊಂಡಿದ್ದೀವಿ. ಈಗ ಅದನ್ನು ಮೋಸ್ಟ್ಲಿ ನಾವು 19 ಅಥವಾ 20ನೇ ತಾರೀಕಲ್ಲಿ ಆ ದೊಡ್ಡ ಒಂದು ಕಾರ್ಯಕ್ರಮ ನಾವು ನಡೆಸಲಿಕ್ಕೆ, ಅದರ ಪ್ರತಿಯಾಗಿ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನ್ಯಾಯದ
ಒಂದು.
ಇದು ಸೀರತ್ ಇದು ಇದೆಯಲ್ಲ, ಸೀರತ್ ಅಭಿಯಾನದ ಅಂಗವಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನ್ಯಾಯದ ಹರಿಕಾರ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸೀರತ್ ಅಭಿಯಾನದ ಅಂಗವಾಗಿ ನಾವು ಎರಡು ಪುಸ್ತಕಗಳನ್ನ ಈ ಅಭಿಯಾನದ ಮಧ್ಯಾವಧಿಯಲ್ಲಿ, ಮಧ್ಯದ ಒಳಗೆ ನಾವು ಎರಡು ಪುಸ್ತಕಗಳನ್ನು ಶಾಂತಿ ಪ್ರಕಾಶದಿಂದ ಬಿಡುಗಡೆ ಮಾಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಎಲ್ಲರನ್ನೂ ಸೇರಿಸ್ತೀವಿ ಮತ್ತು ಆ ಕಾರ್ಯಕ್ರಮದಲ್ಲಿ ಉಚಿತವಾಗಿ ನಾವು ಆ ಪ್ರತಿಗಳನ್ನು ಅವರಿಗೆ ನಾವು ಕೊಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಂಡಿದ್ದೇವೆ. ಅದರ ಹೆಸರು, ಆ ಪುಸ್ತಕದ ಹೆಸರು ಭಾರತೀಯ ಸಮಾಜದಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಆದರ್ಶದ ಔಚಿತ್ಯ ಒಂದು ಪುಸ್ತಕ. ಇನ್ನೊಂದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಅರಿಯಿರಿ ಎಂಬಂತ ಎರಡು ಪುಸ್ತಕಗಳನ್ನು ನಾವು ಬಿಡುಗಡೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಅದು ನಮ್ಮ ಸಾಗರದಲ್ಲಿ ಒಂದ್ ಎರಡು ಮೂರು ಕಡೆ ಮಾಡಬೇಕು ಅಂತ ಇದ್ದೇವೆ, ಮತ್ತೆ ತ್ಯಾಗರ್ತಿಯಲ್ಲಿ ಮಾಡಬೇಕು ಅಂತ ಇದ್ದೇವೆ ಮತ್ತು ಅನಂತಪುರದಲ್ಲಿ ಮಾಡಬೇಕು ಅಂತ ಇದ್ದೇವೆ. ಇದನ್ನ ಈ ಕಾರ್ಯಕ್ರಮದಲ್ಲಿ ಎಲ್ಲ ಮುಸ್ಲಿಮೇತರ ಬಂಧು, ಅಂದ್ರೆ ನಮ್ಮ ಮುಸ್ಲಿಮೇತರ ಸಹೋದರರನ್ನು ಸೇರಿಸ್ಕೊಂಡು ನಾವು ಆ ಕಾರ್ಯಕ್ರಮವನ್ನು ಮಾಡಬೇಕಂತಿದ್ವಿ. ಇದರ ಅಂಗವಾಗಿ 3ರಿಂದ 14ರವರೆಗೂ ಈ ಸಾಗರದ ಒಂದು ಈ ಅಭಿಯಾನದ ಅಂಗವಾಗಿ ಅವರನ್ನ ನಾವು ಸಂಚಾಲಕರನ್ನಾಗಿ ಮಾಡ್ಕೊಂಡಿದ್ದೇವೆ. ಮತ್ತೆ ಈಗಾಗಲೇ ಹೇಳಿದ್ದಾರೆ ಏನ್ ಕಾರ್ಯಕ್ರಮ ಇಲ್ಲಿ ನಡೀತದೆ, ಆಸ್ಪತ್ರೆಗಳಲ್ಲಿ ಭೇಟಿಯಾಗಿ ರೋಗಿಗಳನ್ನು ಸಂದರ್ಶನ ಮಾಡುವಂಥದ್ದು, ಹಣ್ಣು ಹಂಪಲುಗಳನ್ನು ಕೊಡುವಂಥದ್ದು, ಮತ್ತೆ ವೃದ್ಧಾಶ್ರಮವನ್ನ ಅಲ್ಲಿ ಭೇಟಿ ಮಾಡ್ತಕ್ಕಂಥದ್ದು, ಬ್ಲಡ್ ಡೊನೇಷನ್ ಕ್ಯಾಂಪ್ ಅನ್ನ ಹಮ್ಮಿಕೊಂಡಿದ್ದೀವಿ ನಾವು.
ವೃದ್ಧಾಶ್ರಮ 14ನೇ ತಾರೀಕಿಗೆ.
14ನೇ ಡೇಟ್ ಸಿಕ್ಕಿದೆಯಲ್ಲ, 14ನೇ ತಾರೀಕಿಗೆ ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಅನ್ನು ಇಟ್ಕೊಂಡಿದ್ದೀವಿ. ಅದು
ಸಾಗರದ ಒಂದು K Haji Mohammed Koya high school ಅಂತ
Haji K Mohammed Koya high school ಇದೆಯಲ್ಲ, BH ರೋಡಿನ, ಅಲ್ಲಿ ನಾವು ಇಟ್ಕೊಂಡಿದ್ದೇವೆ.
Sagara.
14ನೇ ತಾರೀಕು ಅಂತೇಳಿ ಈಗಾಗಲೇ ದಿನಾಂಕವನ್ನು ನಿಗದಿಪಡಿಸಿಕೊಂಡಾಗಿದೆ. ಇದು ಬ್ಲಡ್ ಡೊನೇಷನ್ ಕ್ಯಾಂಪ್ ಅನ್ನು ಮತ್ತು ಇತರ ಸಮಾಜಮುಖಿಯಾದಂತಹ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು ಅಂತ ಇನ್ನೂ ನಾವು ಆಲೋಚನೆ ಮಾಡಿ ಅದರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ತಾವೆಲ್ಲರೂ ಅಂದ್ರೆ ಪತ್ರಿಕಾ ಮಾಧ್ಯಮದವರು ಸಹಕರಿಸಬೇಕು, ಹೆಚ್ಚು ಜನರು ಇದರಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಜಮಾಅತೆ ಇಸ್ಲಾಮಿ ಹಿಂದ್ ಸಾಗರದ ಘಟಕದ ವತಿಯಿಂದ ತಮ್ಮಲ್ಲಿ ವಿನಯಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಇನ್ಶಾಅಲ್ಲಾಹ್ 10 ನಿಮಿಷ. ಅಸ್ಸಲಾಮು ಅಲೈಕುಮ್.
ಓದಿ ಸರ್.